ಗೋಳಿ ಸೊಪ್ಪು ಅಥವಾ ನೆಲಬಸಳೆ ಅಂತ ಹೇಳ್ತೀವಲ್ಲ, ಸೊ ಅದರಿಂದ ಒಂದು ಸಾಂಬಾರನ್ನು ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಸೊ ಈ ಥರ ಡಿಫ್ರೆಂಟ್ ಆದ ಶೈಲಿಯಲ್ಲಿ ನೀವು ಇದನ್ನು ಸಾಂಬಾರು ಮಾಡಿದರೆ ತುಂಬ ರುಚಿಯಾಗಿರುತ್ತೆ. ನಮಸ್ಕಾರ ಸ್ನೇಹಿತರೆ, ನಾನು ಕಾವ್ಯ ಭಟ್, ಕಾವ್ಯಾಸ್ ಕಿಚನ್ಗೆ ಸ್ವಾಗತ. ಸ್ನೇಹಿತರೆ, ಈ ಗೋಳಿ ಸೊಪ್ಪನ್ನು ಚೆನ್ನಾಗಿ ಒಂದೆರಡು ಸಲ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ನಾನಿಲ್ಲಿ ಒಂದು ಈರುಳ್ಳಿ ಮತ್ತು ಒಂದು ಟೊಮೆಟೊನ ಯೂಸ್ ಮಾಡ್ತಾ ಇದ್ದೀನಿ. ಅದರಲ್ಲಿ ಅರ್ಧ ಭಾಗವನ್ನು ನೆಲಬಸಳೆ ಸೊಪ್ಪಿನ ಒಂದು ಹೆಚ್ಚಿಬಿಟ್ಟು ಇಟ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಬೇಯಕ್ಕೆ ಅಂತ ಹಾಕ್ತೀನಿ, ಓಕೆನಾ? ಸೊ ಅರ್ಧ ಟೊಮೆಟೊ, ಅರ್ಧ ಈರುಳ್ಳಿ, ಹಾಗೆ ಒಂದು ಆಲೂಗಡ್ಡೆನ ತೊಗೊತಾ ಇದ್ದೀನಿ. ಸ್ವಲ್ಪ ಸಾಲ್ಟ್ ಹಾಕಿಬಿಟ್ಟು ಇದನ್ನು ಹಾಗೆ ಡೈರೆಕ್ಟಾಗಿ ಬೇಯಕ್ಕೆ ಇಡ್ತೀನಿ. ಈ ನೆಲಬಸಳೆ ಸೊಪ್ಪಿದೆಯಲ್ಲ, ಇದರಲ್ಲಿ ನ್ಯೂಟ್ರಿಷನ್ಸ್ ತುಂಬಾ ಜಾಸ್ತಿಯಾಗಿರುತ್ತೆ ಅಂತಲೇ ಹೇಳ್ಬೋದು. ಇದರಲ್ಲಿ ವಿಟಮಿನ್ಸ್ ಎ, ಸಿ ಮತ್ತು ಕೆ ಇದೆ ಅಂತ ಹೇಳ್ತಾರೆ. ಮತ್ತು ತುಂಬಾ ಒಂದು ನಿಮ್ಮ ಒಂದು ಲೆಸ್ ಕ್ಯಾಲೋರೀಸ್ ಇರೋದ್ರಿಂದ ತುಂಬ ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೆಯದು. ಸೊ ಒಂದು ಸ್ವಲ್ಪ ನಾನು ಹುಣಸೆಹಣ್ಣನ್ನು ನೆನೆ ಹಾಕ್ತಾ ಇದ್ದೀನಿ. ನೆಲಬಸಳೆ ಸೊಪ್ಪು ಸ್ವಲ್ಪ ಹುಳಿ ಬರುತ್ತೆ, ಆದರೂ ಕೂಡ ಇದಕ್ಕೆ ಹುಳಿ ಅಂಶ ಸ್ವಲ್ಪ ಜಾಸ್ತಿನೇ ಬೇಕಾಗುತ್ತೆ. ನಾನಿಲ್ಲಿ ಸಾಂಬಾರಿಗೆ ಫ್ರೈ ಮಾಡ್ತಾ ಇದ್ದೀನಿ. ಸೊ ನೀವು ಯಾವ ಥರ ಸಾಂಬಾರಿಗೆ ಹುರ್ಕೊತೀರಲ್ಲ ಆ ಥರ ನೀವು ಮಾಡ್ಬೋದು. ನಾನಿಲ್ಲಿ ಯೂಸ್ವಲ್ ಆಗಿ ಒಂದು ಕಾಲು ಚಮಚ ಆಗುವಷ್ಟು ಕೊತ್ತಂಬರಿ ಬೀಜ, ಒಂದು ಅರ್ಧ ಚಮಚ ಜೀರಿಗೆ, ಅರ್ಧ ಚಮಚ ಎಳ್ಳು, ಸ್ವಲ್ಪ ಸಾಸಿವೆ, ಸ್ವಲ್ಪ ಮೆಂತೆಯನ್ನು ಹಾಕ್ತಾ ಇದ್ದೀನಿ. ಹಾಗೆ ಒಂದೆರಡು ಲವಂಗನ ಯೂಸ್ ಮಾಡ್ತಾ ಇದ್ದೀನಿ, ಓಕೆನಾ? ಹಾಗೆಯೇ ಇದನ್ನು ಚೆನ್ನಾಗಿ ಫ್ರೈ ಮಾಡಿಬಿಟ್ಟು ನೀವು ಯಾವ ಉದ್ದು ಬ್ಯಾಡಗಿ ಮೆಣಸು ಹಾಕ್ತೀರೋ, ಗುಂಟೂರು ಹಾಕ್ತೀರೋ ಯೂಸ್ ಮಾಡ್ಬೋದು. ಸ್ವಲ್ಪ ಖಾರವಾಗಿದ್ದರೆ ಚೆನ್ನಾಗಿರುತ್ತೆ. ಸೊಪ್ಪಿನ ಸಾಂಬಾರು ಹಾಗೆ ಸ್ವಲ್ಪ ಖಾರ ಖಾರವಾಗೇ ಇರಬೇಕು, ಹುಳಿ ಖಾರ ಜಾಸ್ತಿಯಾಗೇ ಬೀಳಬೇಕು, ಆಗಲೇ ಚೆನ್ನಾಗಿರೋದು. ಸೊ ಸ್ವಲ್ಪ ಖಾರವಾಗಿರೋ ಮೆಣಸನ್ನ ತೊಗೊಳ್ಳಿ. ಎರಡೇ ಎರಡು ಬೆಳ್ಳುಳ್ಳಿ ಹಾಕ್ತಾ ಇದ್ದೀನಿ. ಈ ಬಸಳೆ ಸೊಪ್ಪಿರಲಿ, ಈ ನೆಲ ಬಸಳೆ ಸೊಪ್ಪಿರಲಿ, ಇದ್ರ ಜೊತೆಗೆ ನೀವು ಈ ಥರ ಒಂದು ಮಾಡಿ ನೋಡಿ. ಸ್ವಲ್ಪ ಅರ್ಧ ಈರುಳ್ಳಿ ಮತ್ತು ಅರ್ಧ ಟೊಮೆಟೊನ ಇವಾಗ ನಾನು ಯೂಸ್ ಮಾಡ್ತಾ ಇದ್ದೀನಿ. ಸ್ವಲ್ಪ ಅರಿಶಿನ, ಇವೆಲ್ಲವನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಹಸಿ ಸ್ಮೆಲ್ಲೆಲ್ಲ ಹೋಗಲಿ. ನಾನು ಬೇಳೆನ ಸಪ್ರೇಟಾಗಿ ಬೇಯೋಕ್ಕೆ ಅಂತ ಹಾಕಿದ್ದೆ. ಸೊ ಬೇಯ್ದು ಬೆಂದಿರುವಂತಹ ಬೇಳೆನ ನಾನಿಲ್ಲಿ ಬೇಯಿಸ್ಕೊಂಡಿರುವಂತಹ ಸೊಪ್ಪಿನ ಒಂದು ಮಿಶ್ರಣಕ್ಕೆ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇನ್ನೊಂದು ಜಾರಲ್ಲಿ ಸ್ವಲ್ಪ ಕಾಯಿ ತುರಿ ತೊಗೊಂಡು ನಾನು ಸಾಂಬಾರ್ದು ಹುರಿದಿಟ್ಕೊಂಡಿದ್ದೀನಲ್ವ, ಸೊ ಅದನ್ನು ಕಾಯಿ ತುರಿ ಜೊತೆಗೆ ಹಾಕ್ತೀನಿ. ಸ್ವಲ್ಪ ಹಾಗೆ ನೆನೆಸಿರುವಂಥ ಒಂದು ಹುಣಸೆ ಹಣ್ಣನ್ನು ಹಾಕಿಬಿಟ್ಟು ಮಿಕ್ಸರ್ಗೆ ಹಾಕಿಬಿಟ್ಟು ರುಬ್ಕೊ ಬರ್ತೀನಿ, ಓಕೆನಾ? ಸೊ ರುಬ್ಬಿರುವಂತಹ ಮಿಶ್ರಣವನ್ನು ಬೇಯಿಸಿರುವಂತಹ ಒಂದು ಸೊಪ್ಪಿಗೆ ಹಾಕಿ ಆ್ಯಡ್ ಮಾಡಿದರೆ ಆಯಿತು. ಸಾಲ್ಟನ್ನು ನೋಡಿಬಿಟ್ಟು ಹಾಕಿ, ಮೊದಲೇ ಸ್ವಲ್ಪ ನಾವು ಸಾಲ್ಟ್ ಹಾಕಿರೋದ್ರಿಂದ ತುಂಬ ಅಂದರೆ ತುಂಬ ಡಿಫ್ರೆಂಟ್ ಆಗಿರುತ್ತೆ ಟೇಸ್ಟು, ತುಂಬ ರುಚಿಯಾಗಿರುತ್ತೆ ಕೂಡ. ಸೊ ನೀವು ಈ ಥರ ಸೊಪ್ಪಿನ ಸಾಂಬಾರನ್ನು ಈ ಥರ ಒಂದು ಸಲ ಟ್ರೈ ಮಾಡಿ ನೋಡಿ, ಆಯಿತಾ? ಟೇಸ್ಟ್ ಮಾತ್ರ ಡಿಫ್ರೆಂಟಾಗಿತ್ತು. ಮತ್ತು ಮತ್ತು ಖಾರ ಜಾಸ್ತಿ ಆಗಿದ್ದರೆ ರುಚಿಯಾಗಿರುತ್ತೆ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.